ನೇ ಅಕ್ಕ, ತಕೋ, ತಿನ್ನು ತಕೋ. ಅಲ್ಲ, ಅದೇ ಆತಿಕೆ ಕೂತಿದೀಯ ನೀನು? ಅಚ್ಚುಕಟ್ಟಾಗಿ ತಿಂದಿ ಹುಂಡಿ ಹಿರ್ದನೆ ಆಗ್ಬಿಟ್ಟು. ನೇ ಮಗ, ಇರು. ಅಲ್ಲ, ನಮ್ಮ ಮಗಿಗೆ ಬೇಡವಾ? ಓ, ನಂದಿನಿ ತಿನ್ಲಿ ಕತೆ, ನಾವೇನು ತಿನ್ನೋದು? ನಾವೇನು ಎಳೆ ಐಕ್ಲಾ? ತಿನ್ಲಿ ಬಿಡು ಅವರು. ಇವೆಲ್ಲ ಏನು ಮಾಡಕ್ಕೆ ನಮ್ಗೆ ಎಲ್ಲವ? ನಂದಿನಿ ತಿನ್ಲಿ ಬಿಡ್ನೆ. ನೀ ಯಾಕ ಅದೇ ಕಂಗಡಿಯೇ ಏನು ನನ್ನ ಅಳಿಯನ್ಗೆ ಏನು ದುಡ್ಡು ಕಸ್ಕ ಬರ್ವಾ? ಇಲ್ಲ ಏನು ಗತಿ ಇಲ್ಲದವನು ಕೊಟ್ಟಿದ್ದಾನ ನನ್ನ ಮಗಳ? ತಂದು ಹಾಕ್ತಾನೆ ಕಂತ ತಕೋ. ಆ ಮುಂಡೆದು ಹಾಳಾದ್ದು ತಿನ್ಬೇಕು ತಾನೇ? ತಿನ್ಕೊಂಡು ಉಣ್ಕೊಂಡು ಅಚ್ಚುಕಟ್ಟಾಗಿರೋದ ಅಂದನೆಯ. ಏನು ಬೇಡ ಬೇಡ ಅನ್ಕೊಂಡು ಎಲ್ಲಾನು ಬೇಡ ಬೇಡ ಅನ್ಕ ಕೂತದೆ. ಏನು ಗೊತ್ತಾಯ್ತಿಲ್ವಾ ಅದಕ್ಕೆ? ಅಲ್ಲ, ಏನು ಇಷ್ಟು ಉದ್ದ ಡಬ್ಬ ಕಣ್ಣೆ, ಒಂದೊಂದು ಕೆಜಿ ಹಿಡಿತಾವಲ್ಲ ಅಂತೆವು ಎಲ್ಲದ್ರಲ್ಲೂ. ಏನು ಒಣ ದ್ರಾಕ್ಷಿ ಅಂತೆ, ಬಾದಾಮಿ ಅಂತೆ, ಗೋಡಂಬಿ ಅಂತೆ, ಪಿಸ್ತಾ ಅಂತೆ, ಎಷ್ಟು ಬಾಯಿಗೆ ಬರಕಿಲ್ಲ ಕಣ್ಣೆ. ಅವೆಲ್ಲಾನು ತುಂಬಿ ತುಂಬಿ ಮಡ್ಗವ್ರೆ. ತಿನ್ಬೇಕು ತಾನೇ ಹಾಳಾದ್ದು? ಬೇಡ ಬೇಡ, ನಮಗೆ ಆಯ್ಕಿರವನ್ನೆಲ್ಲ ತಿನ್ನಕ್ಕೆ ಅಂತ ಕೂತವಳಲ್ಲ. ನೀನು ಬೇಕಾದ್ರೆ ಅಂಗಡಿಯಿಂದ ತಂದ್ಬಿಡು ಗೋಬಿ ಪಾನಿಪುರಿಯ. ಏನೋ ನಾಯಿ ನಂಗೆ ತಿನ್ಕತ್ತದೆ, ಇಂಥವೆಲ್ಲ ತಿನ್ನಕ್ಕಿಲ್ಲ. ತಗೋ ತಿನ್ನು, ಅಚ್ಚುಕಟ್ಟಾಗಿ ತಿಂದು ದಪ್ಪ ಗಿಪ್ಪ ಹಾಗೂ ಅನ್ಬೇಕು ಎಲ್ಲವ. ಅಲ್ಲ, ಎಲ್ಲಿಗೆ ಹೋಗತ್ತೆ? ಇಷ್ಟು ಚೆನ್ನಾಗಾಗ್ಬಿಟ್ಟಿದೆಯಲ್ಲ, ಇಷ್ಟು ರಸ ಬಂದ್ಬಿಟ್ಟಿದೆಯಲ್ಲ ಅಂತ ಅನ್ಬೇಕು ನಿನ್ನ. ತಗೋ ತಿನ್ನು ತಗೋ. ಏ, ಹಂಗೆ ಕೂತಾಳ ಹಂಗೆ. ಇಲ್ಲಿ ಯಾರು ಹೇಳೋರು ಕೇಳೋರಿದ್ದರು? ಏನೊಂದಿನ ಅತ್ತೆ ಮಾವನರು ಅತ್ತಿನ ಬೇಡ ಇತ್ತಿನ ಬೇಡ ಅಂತ ಏನು ಹಿಡ್ಕೊ ಕೂತಿದಾರ? ಅವ್ರಿದ್ದಾರ ಈಗ? ಸಂಜೆ ಗಂಟ ಅಷ್ಟು ವಯಸ್ಸಾಗದೆ, ಸಾಯ ರೋಗ ಬಂದದೆ ಹಾಗೆ. ಹಂಗಿದ್ರು ಏನ್ ದುಡಿಯೋದು ಬಿಡಕ್ಕಿಲ್ಲ. ದುಡಿಯೋದ ದುಡಿಯೋದು ದುಡಿಯೋದು ದುಡಿಯೋದು. ಇನ್ನು ಯಾರು ದುಡ್ದಾರು ತಕೋ, ನನ್ನ ಮಗಳಿಗಲ್ವಾ? ಏನು ಕಂಡವ್ರಿಗೆ ದುಡಿತಿದ್ರಾ? ಉಂಕಣ್ಣೆ ಮಗ, ಸಂಜೆ ಗಂಟ ನೋಡ್ತೀನಿ ನಾನುವೇ, ಬರೀ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ. ನಾನು ಒಂದ್ಸಲ ನೋಡ್ಬೇಕು ಕಣ್ಣೆ, ಫ್ಯಾಕ್ಟ್ರಿ ಏನಿದವು ಅಂತವ. ಅಲ್ಲ ಕಣ್ಣೆ, ಒಸಿ ದುಡ್ದಾರ ಈ ವಯಸ್ಸಿನವ್ರಿಗೆ? ಕತ್ತೆ ದುಡಿಯಂಗ್ ದುಡಿತಾರಲ್ಲ. ಅಯ್ಯಪ್ಪ, ಅವ್ರಿಗೆ ಏನೋ ಮೈಯೋ ಇಲ್ಲ ಕಬ್ಬಿಣ ತಕೋ. ಏ ಅಕ್ಕ, ಸುಮ್ಮನಿರು. ಅಲ್ಲೇನು ಹೋಗ್ಬಿಟ್ಟಲ್ಲಿ ಕಲ್ಲು ಮಣ್ಣ ಒತ್ತಾರ ಇಲ್ಲ ಜಲ್ಲಿ ಹೊಡ್ದಾರ ಒಯ್ತಾರೆ ಹೋಗ್ಬಿಟ್ಟು ಅಲ್ಲಿ. ಈ ಫ್ಯಾಕ್ಟ್ರಿ ಕಣ್ಣೆ ಅದು ಇದು ಮಾಮೂಲಿ ಮಸಾಲ ಪುಡಿ ಇರ್ತದಲ್ಲ, ಅದ್ರದ್ದು ಉಪ್ಪಿನಕಾಯ್ದು ಹಪ್ಳದು ಅಂತ ಫ್ಯಾಕ್ಟ್ರಿ ನೋಡ್ಕೋತಾರೆ. ಹಂಗೆ ಹಿಂಗೆ ಅಂತ ತಿರ್ಗಾಡ್ಕೊಂಡು ನೋಡ್ಕೋತಾರೆ. ಎಲ್ಲ ಕೆಲಸದವ್ರು ಬಂದಿದಾರ ನಿಂತ್ಕಪ್ಪ ಅಂದ್ಕೊಂಡು ಮಾಡಿಸ್ಕೊತಾರೆ. ಅದು ಒಂದು ಕೆಲ್ಸವಾ ಹೇಳು? ಅದು ಒಂದು ಕೆಲ್ಸವಾ? ಏ ಸುಮ್ಮನಿರು, ಮಾಡ್ಕೊಳ್ಳಂತ ಏನು ಇಲ್ಲಿ ಕಡ್ದು ಕಟ್ಟೆ ಹಾಕಿಲ್ಲ ಕತೆ. ಅದಕ್ಕೆ ನಾವಿಲ್ಲ ಅಂದಿದ್ರೆ ಏನು ಕತೆ? ನಾವು ಒಬ್ಬೊಬ್ಬರನ್ನೇ ಬಿಟ್ಟುಟ್ಟೋಯ್ತಾರಲ್ಲ ನಂದಿನಿ. ಅದಕ್ಕೆ ನಾನು ಬಸ್ರಿ ಹೆಂಗ್ಸು ಹಂಗೆ ಬಿಟ್ಟುಟ್ಟು ಹೋಗೋರಲ್ಲ. ಸೂರಿ ಅಂತದೆ, ಅತ್ತೆ ನೀವು ಇರೋದಕ್ಕೆ ನಾವು ಒಯ್ತಿರೋದು ಅಮ್ಮ. ನೀವಿಲ್ಲ ಅಂದಿದ್ರೆ ಮನೇಲಿ ಯಾರು ಇರ್ತಿದ್ದೋ ನಂದಿನಿ ಅವ್ರ ಜೊತೆಗೆ. ಈಗ ನೀವು ಇರ್ದಿರಲ್ಲ, ಇರೋದಿದ್ರೆ ಇರಿ, ನಾವು ಫ್ಯಾಕ್ಟ್ರಿಗೆ ಹೋಗಿದ್ದು ಬರ್ತೀವಿ ಅಂತ. ಅದಕ್ಕೆ ಅಲ್ಲ, ನನ್ನ ಅಡುಗೆ ಯಾರು ದುಡಿತಿದ? ನನ್ನ ಮಮ್ಮಿಗೆ, ನನ್ನ ಮೊಮ್ಮಗಿಗೆ ಅಲ್ವಾ? ನನ್ನ ಮೊಮ್ಮಗಿಗೆ ತಾನೇ. ಅದಕ್ಕೆ ಬಿಡು, ಎರಗ ಗಂಟೆ ಇಲ್ಲೇ ಇರೋದ, ಇಲ್ಲ ಸೀಮಂತ ಸತ್ರ ಮಾಡೋ ಗಂಟೆ ಇಲ್ಲೇ ಇರೋದ ಅಲ್ವಾ? ನನ್ನ ಮಗಳು ನೋಡ್ಕೊಳ್ಳೋದೇನು ಕಂಡವ್ರನ್ನ ನೋಡ್ಕೊತಿದ್ದ ನಾನು? ಅದಕ್ಕೆ ನೀನು ಹೋಗಿದ್ ಬಪ್ಪ ಆರಾಮಾಗಿ ಅಂತಂದು. ಏನಿಲ್ಲ, ಏನು ಯೋಚನೆ ಮಾಡ್ಬೇಕಾಯ್ತಾ? ಸೊಪ್ಪು ಉಪ್ಪಿಲ್ಲ, ಸಾರ್ಗಿಲ್ಲ, ಅದಕ್ಕೆ ಅನ್ನಕ್ಕಿಲ್ಲ, ಹೆಸ್ರುಗಿಲ್ಲ ಅಂತ ಅಂದ್ಬಿಟ್ಟು ಸಾಮಾನ್ಗೆ ಯೋಚನೆ ಮಾಡ್ತಾ ಕೂತ್ಕೋಬೇಕಾಯ್ತಾ? ತಂದಿ ತಂದು ಹೇಳಿಸ್ತಾನೆ ನಳಿಯ. ಮನೆ ಕೆಲಸದವ್ರು ಕೆಲಸ ಮಾಡ್ಕೊಂಡು ಹೋಯ್ತಾರೆ. ನಮ್ಗೆ ಯಾಕ ಕುತ್ಕೊಂಡು ನನ್ನ ಮಗಳು ನೋಡ್ಕೊಂಡು, ಅವ್ರ ಜೊತೆಗೆ ಮಾತಾಡ್ಕೊಂಡು, ಟಿವಿ ಗಿವಿ ನೋಡ್ಕೊಂಡು, ಆಟೆ ಹೊಡ್ಕೊಂಡು ಕುತ್ಕೊಳ್ಳೋಕೆ? ಅದಕ್ಕೆ ನಾನು ಅಂದೆ, ಇಲ್ಲ ಕಣಪ್ಪ, ನೀನು ಹೋಗಪ್ಪ, ನಾನು ಹೊಂಟೋಗ್ಬಿಡಿನಿ, ನಂದಿನಿ ಬಸ್ರಿ ಅಲ್ವಾ? ಅದಕ್ಕೆ ನಾನು ಅವಳ ಜೊತೆಗೆ ಇರ್ತೀನಿ, ಅವಳಿಗೂ ಬೇಜಾರಾಯ್ತದೆ ಇರ್ತೀನಿ ಯಾರು ಇಲ್ಲ ಅಂದ್ರೆ. ನೀನೇನಕ್ಕೆ ಕೆಲಸ ಗೆಡ್ಸ್ಕೊಂಡು, ನೀನು ಹೋಗು ಆರಾಮಾಗಿ ಕೆಲಸ ಮಾಡು ಅಂತ ಅಂದೀನಿ. ಭಾರಿ ಖುಷಿ ಆಗೋದ. ಹ್ಞೂ, ನನ್ನ ಅಳಿಯ ಭಾರಿ ಖುಷಿ ಆಗೋದ ಕಣ್ಣೆ. ಸರಿ ಅಮ್ಮ, ಹೋಗಿದ್ ಬರ್ತೀನಿ, ಹುಷಾರಾಗಿರಿ, ಏನಾದ್ರು ಬೇಕಾರೆ ಮನೆ ಕೆಲಸದವಳು ಅವಳಲ್ಲ ಅವಳು, ಅವಳ ಹೆಸ್ರೇನವ ಅದು ಮರ್ತದು. ಅವಳ ಕೈಲಿ ಏನಾದ್ರು ಮಾಡ್ಸ್ಕೊಂಡು ತಿನ್ನಿ ಹುಣ್ಣಿ ಅಂತವ ಅಂತು. ನೇ ಮಗ, ನಿನಗೊಂದು ವಿಚಾರ ಹೇಳೋದನ್ನೇ ಮರ್ತುಬಿಟ್ಟೆ ಕಣ್ಣೆ. ಮನೆ ಕೆಲಸದವಳು ಅವಳಲ್ಲ ಈ ಮನೇಲಿ, ಭಾರಿಯ ಜಂಬ ಕಣ್ಣೆ. ಮನೆ ಯಜಮಾನಿಗಿಂತ ಹೆಚ್ಚಾಗಾಡ್ತಾಳೆ. ಅಲ್ಲ, ಮನೆ ಕೆಲಸದವ್ರು ಅಂದ್ರೆ ಎಷ್ಟರಲ್ಲಿ ಇರ್ಸ್ಬೇಕು ಅಷ್ಟರಲ್ಲಿ ಇರ್ಸ್ಕೋಬೇಕು ತಾನೆ. ಎಲ್ಲವ ತಲೆ ಮೇಲೆ ಕೂರ್ಸ್ಕೊಬಿಟ್ಟವ್ರೆ. ಹ್ಞೂ, ಅವಳನ್ನ ತಲೆ ಮೇಲೆ ಕೂರ್ಸ್ಕೊಂಡು ಏನ್ ಮೆರಿತಾ ಕೂತವ್ರೆ ಅದಕ್ಕೆಯ. ಏನ್ ಹಾಡ್ತಾ ಕೂತವ್ರೆ ಇಲ್ಲಿ ತಲೆ ಮೇಲೆ ಹಂಗೆ ಕೂರ್ಸ್ಕೊಂಡು ಹಂಗೆ ಮೆರಿಯದ ಜನ ತಲೆ ಮೇಲೆ ಅಪಾಟಿ ಕೂರ್ಸ್ಕೊಂಡು. ಹೇಳ್ದೆ ನಂದಿನಿಗೆ ಯಾಕಂಗ ಆಡಾರು ಅಂತ. ಅವಳಂತಾಳೆ, ಇಲ್ಲ ಕಂದಡವ ಬಿಡುವರು ಒಳ್ಳೆಯವ್ರ ಕತೆ, ನೀನು ಏನೋ ಆಡ್ಬೇಡ, ನಿನ್ ಪಾಡು ನುಡ್ಕೊ ತಿನ್ಕೋ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಅಂತ ಅಂತದಲ್ಲ, ಬುದ್ಧಿ ಇದ. ಅಲ್ಲ ಕಣ್ಣೆ, ಇಲ್ಲಿ ನೋಡಿದ್ರೆ ದುಡ್ಡು ಕಾಸೆಲ್ಲ ಇರೋರಂಗೆ ಅವ್ರೆ. ನಂದಿನಿ ಯಾಕೆ ಏನುವೆ ಒಡವೆ ವಸ್ತ್ರ ಇಲ್ಲದವಳಂಗೆ ಹಂಗೆ ಕಾಲ್ ಖಾಲಿಯಾಗಿ ಬುಂಡ್ ಬುಂಡಿಯಾಗಿ ನಿಂತಿದ್ದಳು? ಇರೋರು ಒಸಿ ಅದಿ ಕಂಡರ ಒಡವೆ ಅಂತೆ, ವಸ್ತ್ರ ಅಂತೆ, ವಾಲೆ ಅಂತೆ, ಬಳೆ ಅಂತೆ, ನೆಕ್ಲೆಸ್ ಅಂತೆ. ಒಸಿ ಅದಿ ಕಂಡರ ಇವಳಿಗೆ ಏನಾಗಿರೋದು? ಏನು ಇಲ್ದಂಗೆ ಬಿಕಾರಿ ಕೊಟ್ಟಿರೋಳಂಗೆ ಬರೀ ಕಾಲ್ ಖಾಲಿ ಕತ್ತಲ್ಲಿರ್ತಾಳಲ್ಲ. ಹೇಳಿದ್ರೆ ನಮ್ಮ ದೊಡವ ಯಾಕೆ ಹಿಂಗೆ ಆಡಳು, ಯಾಕೆ ಹಿಂಗೆ ಮಟ್ಟಳು ಅಂತ ಅಂತವೆ. ಥೂ, ಹೋಗತ್ತಾಗಿ ನಮ್ಗೆ ಬೇಜಾರಾಗೋಯ್ತು ಕಣ್ಮಗ. ಎಲ್ಲ ಇದ್ರುವೆ ಇಲ್ದಿರೋರಂಗೆ ಅವಳಲ್ಲ, ಇವಳಿಗೇನು ಆಸೆ ಇಲ್ವಾ? ನೀ ಯಾಕ ನಾನು ಅದಕ್ಕೆ ಬೊಯ್ತಾ ಇರೋದು, ನಾನುವೇ ಅದಕ್ಕೆ ಬೊಯ್ತಿರೋದು. ಮೊದಲು ನಮ್ಮ ಮಟ್ಟಿಲಿದ್ದಾಗ ಸುಮಾರಾಗ ಆಸೆ ಪಡೋಳು. ಆದ್ರೂ ಆಸೆ ಐತಿತ್ತಿಲ್ಲ ನನಗೆ. ಆಸೆ ಇತ್ತು, ನನ್ನ ಮಗಳು ಅಚ್ಚುಕಟ್ಟಾಗಿ ದುಡ್ಡು ಕಾಸಿರೋರ್ ಮನೆಗೆ ಸೇರ್ಕೋಬೇಕು ಅನ್ನೋದು ಆಸೆ ಇತ್ತು ಬಾರಿಯ. ಹಂಗೆ ಆಸೆ ಪಟ್ಟಂಗೆ ಆಯ್ತು. ಈ ಹೆಣ್ಗೆ ಅಂತವೆಲ್ಲ ಆಸೆ ಇಲ್ಲ. ಸುಮ್ಮನಿರವ ಸುಮ್ಮನಿರವ, ಏನೂ ಇಲ್ಲ. ತಿನ್ನಕ್ಕೆ ಉಣ್ಣಕ್ಕೆ ಅಚ್ಚುಕಟ್ಟಾಗಿ ಕೊಟ್ಬಿಟ್ರೆ ಸಾಕು, ಇನ್ನೇನು ಬೇಡ. ಏಯ್, ಅದಕ್ಕೆ ಬರೀ ತಿನ್ನೋದು ತಿನ್ನೋದು ತಿನ್ನೋದು. ಅದು ಬಿಟ್ರೆ ಏನಾದ್ರು ಕಾಸು ಸಂಪಾದನೆ ಮಾಡಬೇಕು ಮುಟ್ಬೇಕು ಅನ್ನೋದಿದ್ದದ. ಇವಳು ಹಿಂಗೆ ಆಗಿರೋದಕ್ಕೆ ಗಂಡನವೇ ಜವಾಬ್ದಾರಿ ಇಲ್ದಾನೆ ನಿಂತ್ಕೊಬಿಟ್ಟಿದ್ರೆ ಮಾತ್ರವ ನಾನಂತೂ ಬೀದಿಗೆ ಬಂದು ನಿಂತ್ಕೊಬಿಡ್ಬೇಕಾಯ್ತು. ಏನೋ ನನ್ನ ಅಳಿಮಯ್ಯ ಜವಾಬ್ದಾರಿ ಇರೋ ಗಂಡಸಾಗಿರೋದಕ್ಕೆ ಏನು ಎತ್ತ ಏನು ಬೇಕು ಅಂತ ಕೇಳಕ್ಕಿಲ್ಲ, ಎಲ್ಲ ತಾನಾಗಿ ಮಾಡ್ಕೊಬೋಯ್ತದೆ. ಅಪ್ಪ ಪಾಪ, ನನ್ನ ಅಳಿಯ ಅಂತೂ ಅಪ್ರಂಜಿ ಕಣವ ಅಪ್ರಂಜಿ. ನನ್ನ ಮಗಳು ಹೆಂಗೆ ಹೇಳ್ತದೆ ಹಂಗೆ ಕೇಳ್ಕೊಂಡು ಹೋಯ್ತದೆ. ಅಪ್ರಂಜಿ. ಅಂದ ಚಂದ ಹೊಸಿ ಕಡಿಮೆ ಆಗಿರ್ಬೋದು, ಅಂದ ಚಂದ ಏನು ಮಾಡಕ್ಕೆ, ಗುಣ ಗುಣ ಮುಖ್ಯ. ಭಾರಿ ಒಳ್ಳೆ ಅಳಿಮಯ್ಯ. ಹ್ಞೂ, ನಾನು ಇಲ್ಲಿ ಇವನ್ನೆಲ್ಲ ಒಂದು ಮಾತು ಇಲ್ಲಿ ಗಂಟ ಒಂದು ಮಾತು ಅಂದಿಲ್ಲ, ಒಂದು ಕತೆ ಅಂದಿಲ್ಲ. ಆಮೇಲೆ ಏನಾರು ಬೇಕಾರೆ ಏನು ಉಂಡಿರಿ, ಏನು ತಿಂದಿರಿ, ಏನು ಮಾಡಿರಿ ಅಂತ ಎಲ್ಲ ಕೇಳ್ತದೆ. ನೀನು ಒಂದು ವಾಲೆ ವಾಲೆ ಎಲ್ಲಿದ್ನೆ ಮಗ ಅಂತಂದಲ್ಲ, ಅವನು ನನ್ನ ಅಡಿನೇ ತಂದ್ಕೊಟ್ಟಿದ್ದು, ಈ ಕಳಿ ಚೆನ್ನಾಗಿರ್ಲಿ ಅಂತ. ಆಮೇಲೆ ಬಂದು ಬಂದಾಗಲೆಲ್ಲ ಸೀರೆಗಳು, ಒಡವೆ ವಸ್ತ್ರ, ರೌಕೆ ಹೊಲ್ಸಕ್ಕೂ ಕಾಸು ಕೊಟ್ಟು ಕಣೆ ಮಗ. ಮಗ ರೌಕೆ ಹೊಲ್ಸಕ್ಕೂ ಕಾಸು ಕೊಟ್ಟು ಹೋಯ್ತಾರೆ, ಪರದಾಡ್ಬೇಡಿ ಅಂತ. ಬರೋ ಹೊತ್ತಿಗೆ ಏನು ಹೊತ್ಕೊಬತ್ತಾರೆ ಸಾಮಾನು, ತಿಂಡಿ ತೀರ್ಥ ಇಂಥವು ಇಲ್ಲವೆಲ್ಲವೆಲ್ಲ ಡಬ್ದ ತುಂಬಿರೋ ಇವನ್ನೆಲ್ಲ ಹೊತ್ಕೊಬತ್ತಾರೆ ಕಣೆ. ಬೇರೆಯವ್ರು ಯಾರು ಆಗ್ರೆ ಮಾಡ್ತಿದ್ರೋ ಇಲ್ವೋ ಗೊತ್ತಿಲ್ಲ, ನನ್ನ ಅಳಿ ಮಯ್ಯ ಅಂತೂ ಅಪ್ರಂಜಿ ಅಪ್ರಂಜಿ. ಆ ನವೀನ ನನ್ ಕಿತ್ತೋದ್ ನನ್ನ ಮಗ ಸಂಜೆ ಗಂಟ ಎಡ್ತಿ ಎಡ್ತಿ ಅಂತ ಎಡ್ತಿ ಸರ್ಗಿಡ್ಕೊಂಡು ನಿಂತವ್ನೆ. ನನ್ನ ಅಳಿಯನ್ಗಿರ ಕರುಣೆ, ನನ್ನ ಅಳಿಯನ್ಗಿರ ಪ್ರೀತಿ ನನ್ನ ಮಗನ್ಗಿಲ್ಲ ಅವ್ವ ಅಂತ. ಉಂಕನ್ನೆ ಮಗ, ನೀನ್ ಹೇಳೋದುವೇ ದಿಟ್ಬೆ ತಕೋ. ಅಲ್ಲ, ದರ್ದ್ರು ನನ್ನ ಮಗನ್ಗೆ ಒಂಚೂರಾರು ಗೊತ್ತಾಗ್ಬೇಡ್ದ? ಅದಕ್ಕೆ ಹಿಂಗೆ ಆಡ್ತಿದ್ದನು ನನ್ನ ಮಗ ನನ್ನ ಹಾಡ್ಕಲ್ಲ. ಏ, ಹೋಗು. ನನಗಂತೂ ಬಾರಿ ಬೇಜಾರೇ ಆಗೋಗಿತ್ತು ಕಣವ, ಬಾರಿ ಬೇಜಾರೇ ಆಗೋಗಿತ್ತು, ಯಾಕೆ ಹಿಂಗೆ ಅಂತವ. ಈಗ ಹೊಸ ಸಮಾಧಾನ ಆಯ್ತು. ಏನಾರು ಆಗ್ಲಿ, ಅಚ್ಚುಕಟ್ಟಾಗಿ ಮಡಿಕೊಂಡದಲ್ಲ ನಂದಿನಿಯ ಮನೇಲಿ ಮಹಾರಾಣಿ ಹಂಗೆ ಇರ್ಸ್ಕೊಂಡವ್ರೆ ಅಲ್ವಾ? ಒಂದು ಕೆಲಸ ಮಾಡಕ್ಕಿಲ್ಲ, ಒಂದು ಏನು ಮಾಡಕ್ಕಿಲ್ಲ, ಅವಳು ಏನು ಮಾಡಂಗೇ ಇಲ್ಲ. ಓ, ಬಸ್ರಿ ಅಂತಲ್ವಾ? ಏನೇ ಅಕ್ಕ, ಇವಳು ಬಸ್ರಿ ಅಂತವಾ? ಈಗೆಲ್ಲ ಆಗಿಂದು ಅಷ್ಟೇ, ಇವ್ರು ಏನು ಮಾಡುವನಲ್ಲ. ಎದ್ದಿ ಊಟಕ್ಕೆ ಕರೀದು ಕಷ್ಟ ನನ್ನ ಮಗಳಿಗೆ, ಊಟಕ್ಕೆ ಬಾ ಅಂತ ಕರೆಯೋಕ್ಕೂ ಕಷ್ಟ. ಅವರೇ ಬೇಕಾದ್ರೆ ಮನ್ಗಿರೋದನ್ನ ಏಳಿಸ್ಬಿಟ್ಟು ಎದ್ದೇಳವ್ವ ಬವ್ವ, ಉಣ್ಣು ಬವ್ವ, ತಿನ್ನು ಬವ್ವ ಅಂದ್ಬಿಟ್ಟು ಎದ್ದೇಳಿಸ್ಬಿಟ್ಟು ಕರ್ಕ ಹೋಯ್ತಾರೆ. ಪುಣ್ಯ ಮಾಡಿದ ಕಣ್ಣೆ, ಇಂಥ ಮನೆ ಪಡೆಯೋಕ್ಕೆ ಪುಣ್ಯ ಮಾಡಿದೆ. ಆ ಮುದ್ಕ ಮುದ್ಕಿ ಅವರೆಲ್ಲ ಅವರು ಏನು ತಕರಾರು ಮಾಡಕ್ಕಿಲ್ಲ ಅಲ್ವಾ? ನೇ ಎಲ್ಲ ಸರಿ ಆಯ್ತು. ಹಿಂಗಿರಕ್ಕೆ ಕಣ್ಣೆ, ಮನೆ ಬಾಡಿಗೆಗೆ ಬಂದಿರೋಳು ಮನೆ ಓನರ್ ಆಗಕ್ಕೆ ಹಳಿನೆಲ್ಲ ತಲೆ ಕೆಡಿಸ್ಬಿಟ್ಟು, ಮನೆಯವ್ರನ್ನೆಲ್ಲ ತಲೆ ಕೆಡಿಸ್ಬಿಟ್ಟು ಎರಡನೇ ಮದುವೆ ಆಗ್ಬಿಟ್ಲಲ್ಲೇ ಅವಳು. ಅಯ್ಯೋ, ಉಂಕಣ್ಣೆ ಅಕ್ಕ, ಹ್ಞೂ ಅಲ್ಲಿ ದರ್ದ್ರಕೊಂಡೆ ಗೊತ್ತಾಗ್ಲಿಲ್ಲ ಕಣ್ಣೆ, ಇಲ್ಲಾಂದ್ರೆ ನಾನು ಬಿಡಿಯೋಣ, ನನಗೆ ಗೊತ್ತಾಗ್ಲಿಲ್ಲ. ನಂದೇ ತಪ್ಪಾಗೋಯ್ತು ಕಣ್ಣೆ. ನನ್ನ ಮಗಳನ್ನ ಹೆಂಗಾರು ಮಾಡಿ ಕಾಲು ಕೈ ಹಿಡಿದು ಕಳಿಸ್ಬಿಡ್ಬೇಕಾಯ್ತು. ನಾನು ಮನೇಲೇ ಇರ್ಸ್ಕೊ ಕೂತ್ಕೊಂಡೆ ನನ್ನ ಮಗಳನ್ನ. ಇವ್ರು ನೋಡ್ರೆ ಮದುವೆ ಆಗ್ಬಿಟ್ರು. ಅಯ್ಯೋ, ಏನಾರು ಮಾಡಿಬಿಟ್ಟು ಹೇಳಿವ್ನಿ ನನ್ನ ಮಗಳಿಗೆ, ಅವ್ವ ನಿನ್ನ ಮುದ್ದು ಆಸ್ತಿಯ ನಿನ್ನ ಹೆಸರು ಮಾಡಿಸ್ಕೋ, ಯಾಕೆ ಬೇಕು ಅಂತ ಹೇಳಿವ್ನಿ. ಅವ್ವ ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಕಣವ್ವ, ನೀನು ತಲೆ ಕೆಡ್ಸ್ಕೊಬೇಡ, ಸುಮ್ಮನೆ ನೀನು ಪಾಡಿಗೆ ಉಣ್ಕೊಂಡು ತಿನ್ಕೊಂಡಿರುವಂತ ಅದಕ್ಕೆ ಬೊಯ್ಯಕ್ಕೆ ಬರ್ತಾಳೆ. ಏನು ಬುದ್ಧಿ ಹೇಳ್ಕೊಟ್ರೆ ಏನೋ ಅಂತಿದ್ರಂತೆ, ಹಂಗಾಯ್ತು ಕತೆ. ಏನೇನು ಮಾಡೋಕ್ಕಾಯ್ಕಿಲ್ಲ, ಮಗ ಗಂಟ ಹಿಂಗಾಕೈತದೆ. ಹೆಂಗಾರು ಮಾಡಿ ಅವಳಿಗೆ ಅವಳ ಪಾಲ್ಗೆ ಒಂದು ಒಂದು ಬಿಡು ಕಾಸು ಸಿಗ್ಬಾರ್ದು ನಂಗೆ ಮಾಡ್ತೀನಿ, ತಲೆ ಕೆಡ್ಸ್ಕೊಬೇಡ. ನಾನು ಇರೋ ಗಂಟ ನನ್ನ ಮಗಳಿಗೆ ಅನ್ಯಾಯ ಆಗ್ಬಿಟ್ಟನ. ನನ್ನ ಮಗಳೇ ಈ ಮನೆಗೆ ಯಜಮಾನ್ಗಿತ್ತಿ, ನನ್ನ ಮಗಳೇ ಅಲ್ಲವ ಅಂತಿದ್ರಲ್ಲಿ ಕಂಡವ್ರಿಗೆ ತಿನ್ನಕ್ ಬಿಟ್ಬಿಟ್ಟನ ಕಂಡವ್ರಿಗೆ. ಅಯ್ಯೋ ಬುಡ್ನೆ ಅಕ್ಕ, ತಕ ತಿನ್ನು, ಅಚ್ಚುಕಟ್ಟಾಗಿ ತಿನ್ನು, ಏನೇನು ಬೇಕು ತಿಂದು ಮಾಡು. ಏನಾದ್ರು ತಿಂದಿಯಾ ಮಾಡ್ಕೊಡಣ, ಅಲ್ಲಿ ಮನೆ ಕೆಲಸದವಳು ಅವಳು ಹೇಳು ಮಾಡಿಸ್ಕೊಡ್ತೀನಿ, ಅಚ್ಚುಕಟ್ಟಾಗಿ ತಿನ್ಕೊಂಡಿರುವಂತೆ. ಅಯ್ಯೋ, ಏನು ಬೇಡ ಕಣೆ ಮಗ, ಬಂದಾಗ್ಲಿಂದ ಅದು ಇದು ತಿಂದು ತಿಂದು ಸಾಕಾಗೋಯ್ತು. ಏನೋ ಅಪ್ಪನಿಗೆ ಅದೇನೋ ರೋಗ ಇದ್ದದಂತೆಲ್ಲ, ಸಕ್ಕರೆ ತಿನ್ಬಾರ್ದು ರೋಗ. ಉಂಕಣ್ಣೆ ಅಕ್ಕ, ಸುಗರು ಸುಗರು. ಹ್ಞೂ, ಅದಕ್ಕೆ ಏನೇನೋ ಮಾಡ್ತಾರಂತಲ್ಲ, ಚಪಾತಿ ಅಂತೆ ಒಂದು ಹೊತ್ತಿಗೆ, ಒಂದು ಹೊತ್ತಿಗೆ ಅದಂತೆ, ಪಲ್ಯವಂತೆ, ಅದಂತೆ ಇದಂತೆ ಅಂತ ಎಲ್ಲ ಮಾಡ್ತಾರಲ್ಲ, ನಮಗೂ ಕೊಟ್ಟಿದ್ರಲ್ಲ ನೋಡಿದೆ. ಆದ್ರೆ ಏನೇ ಉಪ್ಪು ಖಾರ ಏನು ಇರಕ್ಕಿಲ್ಲ ಪಲ್ಯದಲ್ಲಿ, ಅದೇನು ಊಟ ಅನ್ಬಿಡ್ತಿಂದರು. ಕಾಸಿರೋರ್ಗೆ ಇದೊಂದು ರೋಗ ಕಣ್ಣೆ. ಅಲ್ಲ, ನಮ್ಮಂಗೆ ಅಚ್ಚುಕಟ್ಟಾಗಿ ಉಪ್ಪು ಹುಳಿ ಖಾರ ತಿನ್ಬೇಕು ತಾನೇ, ಎಲ್ಲವೇ ಏನು ಸಪ್ ಸಪ್ಪೆ ತಿನ್ಕ ಕೂತವೆ. ನಂದಿನೇನುವೆ ಹಂಗೆ ಪಾಠ ಆಗ್ಬಿಟ್ಟವಳೆ ಕಂತಕೋ. ನೋಡಿ ಅಕ್ಕ, ಅದ ದುಡ್ಡಿರೋರು ಹಂಗೆ ಇರೋದಂತೆ ಕಣ್ಣೆ, ಸೋಕಿ ಅಂತೆ ದುಡ್ಡಿರೋರು ಸೋಕಿ. ಹೂ ಎಲ್ಲನೂ ಇತಮಿತಿ ಇತಿಮಿತಿ ಅಂತೆ ಊರ್ತಲ್ಲಿ. ಆರೋಗ್ಯ ಚೆನ್ನಾಗಿ ನೋಡ್ಕೋಬೇಕಲ್ಲ. ಅಯ್ಯೋ, ಏನು ಚೆನ್ನಾಗಿ ಏನು ನೋಡ್ಕೊಳ್ಳೋದು ಕಂತಕೋ. ಇದ್ರಲ್ಲೇ ತಿನ್ನಕಾಯ್ಕಿಲ್ಲ, ಸಕ್ಕರೆ ತಿನ್ನಕಾಯ್ಕಿಲ್ಲ. ಇತ್ತಾಗ ಅವ್ರ ಅವ್ವನ್ಗೆ BP ಜಾಸ್ತಿ ಅಂತೆ, ಉಪ್ಪು ಹುಳಿ ಖಾರ ಜಾಸ್ತಿ ತಿನ್ನಕಾಯ್ಕಿಲ್ವಂತೆ, ಇವ್ನಿಗೆ ಸಕ್ಕರೆ ತಿನ್ನಕಾಯ್ಕಿಲ್ವಂತೆ. ಇದು ಒಂದು ಇತಿಮಿತಿ ಅಂತೆ. ಅಯ್ಯೋ ಹೊಣೆ ಮಗ. ಏ ಮಗ, ಬಂದಿಸ ಅದೇ ಕೋಳಿ ಬಣ್ಣ ಹುರ್ಕೊಂಡು, ಅದೇದೋ ಇದು ಕೊಯ್ದು ಮಸಾಲ ಹಾಕೊಂಡು ಹುರ್ಕೊಂಡು ಅಚ್ಚುಕಟ್ಟಾಗಿ ಬಿಸಿ ಬಿಸಿ ಅನ್ನ ತುಪ್ಪ ಹಾಕೊಂಡು ಉಂಡುವಲ್ಲ, ಭಾರಿ ಚೆನ್ನಾಗಿತ್ತು ಅಲ್ವನೇ? ಹ್ಞೂ ಕಣ್ಯಾಕ, ಹ್ಞೂ ಭಾರಿ ಚೆನ್ನಾಗಿತ್ತು. ಬಾಯಿ ನೀರು ಕಡಿತಾ ಕೂತದೆ ಕಣ್ಣೆ, ಅದನ್ನ ನೆನ್ಸ್ಕೊಬಿಟ್ರೆ ಬಾಯಿ ನೀರು ಕಡಿತಾ ಕೂತದೆ. ಅವ್ವ, ಅವ್ವ. ಯಾಕ, ನಂದಿನಿ ಕರ್ದಂಗಾಯ್ತಲ್ವಾ? ಏ ನಂದಿನಿ ಎಲ್ಲಿ? ನಿನ್ಕೆ ಅವಳ ಬಾಲಿ ಇಟ್ಟಾಕ ನೋಡ್ಕೊಬತ್ತೀನಿ ತಾಳು. ಅಯ್ಯೋ ನಿಮ್ಮ ಮಗ ನಿಂತ್ಕೋ. ಅಲ್ಲ, ಇದು ತಕೋ ಹೋಗಣ, ಇಲ್ಲ ಇಲ್ಲ ಆಮೇಲೆ ಬಂದು ತಕೋ ಹೋಗಕ್ಕಾಯ್ತದೆ. ನೀನು ಕರೆದ್ಲು ಅಂತ ಓಡ್ತಾ ಕೂತವಳಲ್ಲ. ಅವ್ವ.
ಅವ್ವ, ಅವ್ವ, ಹೊಟ್ಟೆ ನೋವು. ನೇ ಮಗ, ಮೋ ನೇ ನಂದಿನಿ, ಏನಾಯ್ತವ? ಮಗ, ಮಗ, ಯಾಕ ಬೀಳ್ತಿದ್ದಿ?
ಅವ್ವ, ಹೊಟ್ಟೆ ನೋವು ಆಯ್ತಲ್ಲ, ಬಾರಿ ಹೊಟ್ಟೆ ನೋಯ್ತದೆ ಅವ್ವ. ನಾನು ಇರಕ್ಕಿಲ್ಲ, ಸತ್ತೋಗ್ಬಿಡ್ತೀನಿ ಕಣವ್ವ. ಹೊಟ್ಟೆ ಅವ್ವ, ತಡಿಯಕ್ಕಾಯ್ತಲ್ಲ.
ನೇ ಮಗ, ನಂದಿನಿ, ಏನು ಆಯ್ಕಿಲ್ಲಕತ್ತೆ, ಸುಮ್ಮನೆ ಇರವ ದಂಗೆಯ. ನೇ ಅಕ್ಕ, ನೇ ಫೋನ್ ತಗೋಬಲ್ಲಿ, ಫೋನ. ಅಳಿಯನ್ ಫೋನ್ ಮಾಡಕತ್ತದೆ, ಜಲ್ದಿ ಫೋನ್ ತಗೋಬಲ್ಲಿ. ಮಗ, ಏನು ಆಯ್ಕಿಲ್ಲ ಇರವ, ಬಿಸ್ನೀರು ಕೊಡ್ತೀಯಾ? ಮಗ, ನಂದಿನಿ, ಇದ್ದಳು ಇದ್ದಳು, ಎದ್ದು ಕೂತ್ಕೋ ಈಗ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.